ಹಾಯ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತು ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಗಾರ್ಮೆಂಟ್ಸಲ್ಲಿ ಕಾರ್ಗೋ ಪ್ಯಾಂಟ್ದು, ನಾನು ಕಾರ್ಗೋ ಪ್ಯಾಂಟ್ ಅಂತಲೇ ಬರುತ್ತಿದ್ದು, ಮಿಲ್ಟ್ರಿ ಪ್ಯಾಂಟ್ದು ಕೊನೆ ವೀಡಿಯೋ. ಕೊನೆ ವೀಡಿಯೋ ಅಂದರೆ ಈ ಗಾರ್ಮೆಂಟ್ಸಲ್ಲಿನೂ ಇದು ಕೊನೆ ವೀಡಿಯೋನೇ. ಏಕೆ ಅಂದರೆ ನಾನು ಇವಾಗ ಕೆಲಸ ಬಿಟ್ಟಿದ್ದೀನಿ. ಅಲ್ಲಿ ತುಂಬ ದೂರ ಆಯ್ತಿತ್ತು ನನಗೆ, ಹೋಗೋಕ್ಕೆ ಬರೋಕ್ಕೆ ಆಯ್ತಾ ಇರಲಿಲ್ಲ. ಇವಾಗ ತಾನೇ ಮನೆ ಶಿಫ್ಟ್ ಮಾಡಿದ್ನಲ್ಲ, ಸ್ವಲ್ಪ ದೂರ ನನಗೆ. ಬೆಳಿಗ್ಗೆ ಹೊತ್ತೇನೋ ಬಂದ್ಬಿಡ್ತಾಯಿದ್ದೆ, ಸಂಜೆ ಹೊತ್ತು ನನಗೆ ಎರಡು ಅವರ್ ಆಗಿಬಿಡ್ತಾಯಿತ್ತು, ದೂರ ಆಯ್ತಾಯಿತ್ತು. ಅದು ಎರಡು ಬಸ್ಸು ಕ್ಯಾಚ್ ಮಾಡ್ಕೊ ಹೋಗ್ಬೇಕಾಗಿತ್ತು. ಎಂಟು ಗಂಟೆ ಆಗ್ಬಿಡೋದು ಮನೆಗೆ ಬರೋಷ್ಟೊತ್ತಿಗೆ, ಎಂಟು ಎಂಟೂವರೆ. ಆಮೇಲೆ ತುಂಬ ಟ್ರಾಫಿಕ್ಕು, ತುಂಬ ದೂರ ಅನ್ನಿಸ್ತಾಯಿತ್ತು. ಇವಾಗ ನಮ್ಮ ಮನೆ ಸ್ವಲ್ಪ ಹತ್ರದಲ್ಲೇ ಒಂದು ಗಾರ್ಮೆಂಟ್ಸ್ ಓಪನ್ ಆಯಿತು, ಅದಕ್ಕೆ ಅಲ್ಲಿಗೆ ಸೇರ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಕೆಲಸನ ಬಿಟ್ಟಿದ್ದೀನಿ. ಆಗಲೇ ಒಂದು ವಾರ ಆಯಿತು, ಆದರೆ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ, ಯಾಕೋ ಸ್ವಲ್ಪ ಬೇಜಾರು ಮನಸ್ಸಿಗೆ. ಅದು ಒಂದು ವರ್ಷದಿಂದ ಅಲ್ಲಿ ಕೆಲಸ ಮಾಡಿ ಈಗ ದಿಢೀರಂತ ಕೆಲಸ ಬಿಟ್ಟಿದ್ದು. ಓಂ ಶಕ್ತಿಯಿಂದ ಬಂದಮೇಲೆ ನಾನು ಅಲ್ಲಿ ಕೆಲಸಕ್ಕೆ ಹೋಗಿಲ್ಲ, ರಜೆ ಹಾಕಿದೆ. ಹಿಂಗೆ ಓಂ ಶಕ್ತಿಗೆ ಹೋಗ್ತಾ ಇದ್ದೀವಿ ಅಂದ್ಬಿಟ್ಟು ರಜೆ ಕೇಳಿ ರಜೆ ಹಾಕಿದ್ದಿದ್ದು. ಆಮೇಲೆ ನೋಡಿದ್ರೆ ನಾನು ಕೆಲಸಕ್ಕೆ ಹೋಗಲಿಲ್ಲ ದಿಢೀರಂತ. ಅವ್ರಿಗೆ ಅವ್ರಿಗೂ ಹೇಳಲಿಲ್ಲ. ಆಮೇಲೆ ಅವತ್ತು ಬಂದ ಮೇಲೇ ನಾನು ಅವ್ರಿಗೆ ವಿಷಯ ತಿಳಿಸ್ದೆ, ಹಿಂಗೆ ಕೆಲ್ಸಕ್ಕೆ ಬಿಟ್ಟಿದ್ದೀನಿ, ಬರ್ತಾಯಿಲ್ಲ ಅಂದ್ಬಿಟ್ಟು. ತುಂಬ ಅಡ್ಜಸ್ಟ್ ಆಗಿತ್ತು ಇಲ್ಲಿ ಫ್ಯಾಕ್ಟ್ರಿ, ನನಗೆ ತುಂಬ ಇಷ್ಟವೂ ಇತ್ತು. ಈಗಲೂ ಅದು ದಿನ ನೆನೆಸ್ಕೊತಾನೆ ಇರ್ತೀನಿ ಈ ಫ್ಯಾಕ್ಟ್ರಿನ. ದೂರ ಅಂತ ಒಂದೇ ಕಾರಣಕ್ಕೆ ನಾನು ಕೆಲಸ ಬಿಟ್ಟಿರೋದು ಅಷ್ಟೇನೆ. ದಿನ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಯ್ತಾ ಇರಲಿಲ್ಲ ನನ್ನ ಕೈಯಲ್ಲಿ. ಇದು ಮಿಲ್ಟ್ರಿ ಪ್ಯಾಂಟು ನಾನು ಅಸೆಂಬ್ಲಿ ತೋರಿಸ್ತೀನಿ ಮುಂದೆ ಅಂತ ಹೇಳಿದೆ ನಿಮಗೆ. ಆದರೆ ತುಂಬ ಜನ ಏನು ಜಾಸ್ತಿ ನೋಡಿಲ್ಲ ಹಳೆ ವಿಡಿಯೋನ, ಅದಕ್ಕೋಸ್ಕರ ಏನು ಇದೇನು ಎಕ್ಸ್ಪ್ಲೈನ್ ಏನು ಮಾಡ್ತಾಯಿಲ್ಲ, ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ಕೆಲಸ ಮಾಡಿರೋರ್ಗಲ್ವೇ ಇದು ಯೂಸ್ ಆಯ್ತಾ ಇದ್ದಿದ್ದು, ಕೆಲಸ ಮಾಡಿರೋರಿಗೆ ಯೂಸ್ ಆಯ್ತಾಯಿತ್ತು, ಮನೇಲಿ ಮಾಡೋರಿಗೆ. ಅವ್ರಿಗೆ ಇದೇ ಥರ ತೋರಿಸಿದ್ರೂ ಅವ್ರಿಗೆ ಅರ್ಥ ಆಗುತ್ತೆ. ಹಾಗೆ ನಾನು ಏನಕ್ಕೆ ಕೆಲಸ ಬಿಡ್ತಾಯಿದ್ದೀನಿ ಅಂತಲೂ ನಿಮ್ಗೆ ಹೇಳಬೇಕಾಗಿತ್ತಲ್ಲ, ಅದಕ್ಕೋಸ್ಕರನೇ ಇವತ್ತು ಈ ವಿಡಿಯೋ ಶುರು ಮಾಡಿದ್ದು. ಏನು ಹೇಳಬೇಕು ಅಂತ ಗೊತ್ತಾಯ್ತಾ ಇಲ್ಲ, ಏನು ಮಾತಾಡಬೇಕು ಅಂತಲೂ ಗೊತ್ತಾಯ್ತಾ ಇಲ್ಲ. ನನ್ನ ಫ್ರೆಂಡ್ಸ್ನೆಲ್ಲ ಬಿಟ್ಟು ಬಂದಿದ್ದೀನಿ ಅಲ್ಲೇನೇ. ಅವ್ರಿಗೂ ಅವ್ರಿಗೂ ಹೇಳಿರಲಿಲ್ಲ ನಾನು ಹಿಂಗೆ ಕೆಲಸ ಬಿಡ್ತೀನಿ ಅಂತ. ದಿಢೀರಂತಲೇ ಅವ್ರಿಗೂ ವಿಷಯ ತಿಳಿಸ್ದೆ, ಹಿಂಗೆ ಬರ್ತಾಯಿಲ್ಲ ನಾನು ಕೆಲಸಕ್ಕೆ ಅಂತ. ಅವರು ಯಾರೂ ಜಾಸ್ತಿ ಏನು ಫೋರ್ಸ್ ಮಾಡಿಲ್ಲ. ಏನಕ್ಕೆ ಅಂತ ಕೇಳಿದ್ರು, ಈ ಥರ ದೂರ ಆಗುತ್ತೆ ಅಂತಲೇ ಹೇಳಿದೆ. ಅವರು ಸರಿ ನಿನಗೆ ಎಲ್ಲಿ ಇಷ್ಟ ಬರುತ್ತೋ ಅಲ್ಲೇ ಮಾಡು ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಪಾಪ ಅವರು ಏನು ಜಾಸ್ತಿ ಫೋರ್ಸ್ ಮಾಡಿಲ್ಲ. ನನ್ನ ಕಷ್ಟ ಅವರು ಅರ್ಥ ಮಾಡ್ಕೊಂಡ್ರು. ಅದಕ್ಕೆ ಏನು ತಪ್ಪು ತಿಳ್ಕೊಳ್ದೆ, ಏನು ಅಂದ್ಕೊಳ್ದೇನೆ ಸರಿ ನಿನಗೆ ಹೆಂಗೆ ಅನಿಸುತ್ತೋ ಹಂಗೆ ಮಾಡು ಅಂದರು.
ಇವಾಗ ಒಂದು ವಾರದಿಂದ ಇಲ್ಲಿ ಹೊಸ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೀನಿ. ಆದರೆ ಅಲ್ಲಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿ ಈ ಥರ ಪ್ಯಾಂಟೆಲ್ಲ ಏನಿಲ್ಲ, ಪ್ಯಾಂಟೇನು ಇವಾಗ ಹೊಲಿತಾ ಇಲ್ಲ. ಅದು ಯಾವುದೋ ಜಾಕೆಟ್ ಥರ, ಅದೇ ಮಾಮೂಲಿ ಟೀ ಶರ್ಟ್ ಮೇಲೆ ಹಾಕೋತಾರಲ್ಲ ಆ ಜಾಕೆಟು, ಅದನ್ನು ಹೊಲಿತಾ ಇದ್ದೀವಿ. ಅದು ಬ್ಯಾಚ್ ಬ್ಯಾಚು ಅಂತ ಹೇಳಿದರೆ ಪೀಸ್ ವರ್ಕಲ್ಲ, ಸ್ವಲ್ಪ ದಿನ ಬ್ಯಾಚು, ಮುಂದೆ ಪೀಸ್ ವರ್ಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು. ಪೇಮೆಂಟು ಒಳ್ಳೆ ಪೇಮೆಂಟ್ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇದು ನನಗೆ ಹತ್ರ ಆಗುತ್ತೆ, ಅದಕ್ಕೋಸ್ಕರನೇ ಇಲ್ಲಿ ಹೋಗಿ ಸೇರ್ಕೊಂಡೆ ನಾನು ಕೆಲಸಕ್ಕೆ. ಈ ಫ್ಯಾಕ್ಟ್ರೀಲಿ ನಾನು ಮಾಸ್ಟ್ರನ್ನ ಮಿಸ್ ಮಾಡ್ಕೊತೀನಿ, ಫ್ರೆಂಡ್ಸ್ನ ಮಿಸ್ ಮಾಡ್ಕೊತೀನಿ. ಹಾಗೆ ಕಾವ್ಯಕ್ಕ ಟೀ ಮಾಡ್ತಿದ್ರು, ಎರಡು ಟೈಮ್ ಟೀ ಕೊಡ್ತಿದ್ರು, ಆ ಟೀನೂ ಮಿಸ್ ಮಾಡ್ಕೊತೀನಿ. ಈಗ ಹೊಸ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೀನಲ್ಲ, ಅಲ್ಲೆಲ್ಲ ಟೀ ಎಲ್ಲ ಏನೂ ಕೊಡಲ್ಲ, ಅದು ಪ್ರೊಡಕ್ಷನ್ ಇರುತ್ತೆ, ಅವರವರು ಪ್ರೊಡಕ್ಷನ್ ಕೊಡಬೇಕು ಬ್ಯಾಚ್ ಆಗಿರೋದ್ರಿಂದ. ಆಮೇಲೆ ಟೈಮಿಂಗ್ಸು ಇರುತ್ತೆ, ಒಂಬತ್ತುವರೆಯಿಂದ ಆರು ಗಂಟೆ ಟೈಮಿಂಗ್ಸ್ ಫಾಲೋ ಮಾಡಬೇಕು. ಹಾಗೆ ಇಲ್ಲಿ ಪೇಮೆಂಟ್ಗೂ ಏನು ತೊಂದರೆ ಇರಲಿಲ್ಲ ಈ ಗಾರ್ಮೆಂಟ್ಸಲ್ಲಿ, ಕರೆಕ್ಟಾಗಿ ಪೇಮೆಂಟೆಲ್ಲ ಕೊಡೋರು. ಹತ್ತು ಹನ್ನೊಂದಕ್ಕೆಲ್ಲ ಕರೆಕ್ಟಾಗಿ ಪೇಮೆಂಟ್ ಕೊಟ್ಬಿಡೋರು, ಯಾವತ್ತೂ ಲೇಟ್ ಮಾಡಿಲ್ಲ. ಎಲ್ಲ ಚೆನ್ನಾಗೇ ಇತ್ತು ಇಲ್ಲಿ. ಆದರೆ ನನಗೆ ನಿಜವಾಗ್ಲೂ ಈಗ ಮನೆ ಈ ಥರ ದೂರ ಮಾಡಿರೋದ್ರಿಂದ ದೂರ ಕಷ್ಟ ಆಯ್ತಾಯಿತ್ತು, ಹೋಗೋಕ್ಕೆ ಬರೋಕ್ಕೆಲ್ಲ ನಂಗೆ ತುಂಬ ಹಿಂಸೆ ಆಯ್ತಾಯಿತ್ತು. ಅದೊಂದೇ ಕಾರಣಕ್ಕೆ ನಾನು ಬಿಟ್ಟಿರೋದು. ಏಕೆಂದರೆ ಒಬ್ಬೊಬ್ಬರು ಏನಾಯಿತೋ ಏನೋ ಅಂತ ಬೇರೆ ಬೇರೆ ತಿಳ್ಕೊತಾರೆ, ಅದಕ್ಕೋಸ್ಕರನೇ ಗಾರ್ಮೆಂಟ್ಸಲ್ಲಿರೋರು ನೋಡ್ತಾರೆ ವೀಡಿಯೋನ, ನನ್ನ ವೀಡಿಯೋನ. ಅದಕ್ಕೋಸ್ಕರನೇ ಅವ್ರಿಗೂ ಕ್ಲಾರಿಟಿ ಕೊಡಬೇಕು ಅಂತಲೇ ಈ ಥರ ವೀಡಿಯೋ ಮಾಡಿರೋದು. ಇನ್ನೇನು ವಿಷಯ ಇಲ್ಲ. ಅವ್ರಿಗೂ ಗೊತ್ತಿರಲಿಲ್ಲ, ಯಾರಿಗೂ ಗೊತ್ತಿಲ್ಲ ನಾನು ದಿಢೀರಂತ ಕೆಲಸ ಬಿಡ್ತೀನಿ ಅನ್ನೋದು. ಅದಕ್ಕೋಸ್ಕರನೇ ಅದು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ವೀಡಿಯೋನೂ ಮಾಡಿರಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ ನನಗೆ, ಅದಕ್ಕೋಸ್ಕರನೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.